Hello, welcome back my YouTube channel friend. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ನಾನು ನಿಮಗೆ ಈ ವಿಡಿಯೋದಲ್ಲಿ ಫ್ರೆಂಡ್ ಮೊಟ್ಟೆಯ ಕತೆ, ಅಂದರೆ ಚಿನ್ನದ ಮೊಟ್ಟೆಯ ಕತೆ, ನೀತಿ ಕತೆ ಬಗ್ಗೆ ನಿಮಗೆ ಹೇಳ್ತಾ ಇದ್ದೀನಿ, ಬನ್ನಿ. ಒಂದು ಊರಿನಲ್ಲಿ ಒಬ್ಬ ರೈತ ಇರ್ತಾನೆ, ಮದುವೆ ಆಗಿರ್ತಾರೆ ಫ್ರೆಂಡ್, ಗಂಡ ಹೆಂಡತಿ ಇಬ್ಬರು ಇರ್ತಾರೆ. ಅವರು ಕೋಳಿ ವ್ಯಾಪಾರನ ಮಾಡ್ತಾ ಇರ್ತಾರೆ ಫ್ರೆಂಡ್. ತುಂಬಾ ಕೋಳಿ ವ್ಯಾಪಾರನ ತುಂಬ ದಿನದಿಂದ ಮಾಡ್ತಾ ಇರ್ತಾರೆ. ಆ ಮೊಟ್ಟೆಗಳೆಲ್ಲ ಮಾರ್ತಾ ಇರ್ತಾರೆ. ಆ ದುಡ್ಡು ಫ್ರೆಂಡ್ ಅವ್ರಿಗೆ ಜೀವನ ನಡೆಸೋದಕ್ಕೆ ಸಾಕಾಗ್ತಾ ಇರಲಿಲ್ಲ ಫ್ರೆಂಡ್ ಆ ದುಡ್ಡು. ಆದ್ದರಿಂದ ಒಂದು ದಿನ ಗಂಡ ಹೆಂಡತಿ ಇಬ್ಬರೂ ಯೋಚನೆ ಮಾಡ್ತಾರೆ, ಅಯ್ಯೋ ಈ ದುಡ್ಡು ಸಾಕಾಗ್ತಾ ಇಲ್ಲ ನಮಗೆ ಜೀವನ ನಡೆಸೋದಕ್ಕೆ ಅಂತ. ಆಗ ಅವರು ಯೋಚನೆ ಮಾಡ್ತಾರೆ. ಆಗ ಒಂದು ದಿನ ಫ್ರೆಂಡ್ ಆ ಕೋಳಿ ಚಿನ್ನದ ಮೊಟ್ಟೆಯನ್ನು ಇಡುತ್ತೆ. ಚಿನ್ನದ ಮೊಟ್ಟೆಯನ್ನು ಇಟ್ಟ ತಕ್ಷಣವೇ ಅವರ ಏನು ಯೋಚನೆ ಮಾಡ್ತಾರೆ ಫ್ರೆಂಡ್ ನೋಡಿ, ಚಿನ್ನದ ಮೊಟ್ಟೆ ಇಟ್ಟಿರುವ ಕೋಳಿನ ಕಟ್ ಮಾಡಿ ಬಿಟ್ಟರೆ ನಮಗೆ ತುಂಬಾ ಜಾಸ್ತಿ ಮೊಟ್ಟೆಗಳು ಸಿಗುತ್ತೆ, ನಾವು ಬೇಗನೆ ದೊಡ್ಡವರಾಗ್ಬೋದು, ಶ್ರೀಮಂತರಾಗ್ಬೋದು ಅಂತ ಯೋಚನೆ ಮಾಡ್ತಾರೆ. ಆ ಕೋಳಿಯನ್ನು ಇವರು ಕುಯ್ಯಲು ಇಬ್ಬರು ಮನಸಾರೆಯಿಂದ ಒಪ್ಕೊಂಡು ಅದನ್ನು ಇಟ್ಕೊಂಡು ನೋಡ್ತಾರೆ, ಇದು ಚಿನ್ನದ ಕೋಳಿನೇ, ಚಿನ್ನದ ಮೊಟ್ಟೆನೇ, ಇದನ್ನು ನಾನು ಕಟ್ ಮಾಡಿ ತೆಗೆದ್ರೆ ನನಗೆ ತುಂಬಾ ಮೊಟ್ಟೆ ಸಿಗುತ್ತೆ, ನಾನು ರಾಜನಾಗ್ಬೋದು ಅಂತ ಯೋಚನೆ ಮಾಡಿ ಅವರಿಬ್ಬರು ಒಂದಿನ ಆ ಕೋಳಿಯನ್ನು ತಗೊಂಡು ಮರದ ಹತ್ರ ಇಟ್ಟು ಕಟ್ ಮಾಡೇ ಬಿಡ್ತಾರೆ ಫ್ರೆಂಡ್. ಕಟ್ ಮಾಡಿದ ನಂತರ ಅವ್ರಿಗೆ ಗೊತ್ತಾಗುತ್ತೆ, ವಾ, ಈ ಕೋಳೀಲಿ ಒಂದು ಮೊಟ್ಟೆಯೂ ಸಿಗಲಿಲ್ಲ ಅವರಿಗೆ ಫ್ರೆಂಡ್. ಕೋಳಿ ಸತ್ತೋಯ್ತು. ಇದರಿಂದ ಫ್ರೆಂಡ್ ನಿರಾಶೆ ಆಗ್ತಾನೆ ಆ ಬಡವ. ಆಗ ಅವನಿಗೆ ಒಂದು ನೀತಿ ಪಾಠ ಅರ್ಥ ಆಗುತ್ತೆ ಫ್ರೆಂಡ್. ಈ ಕಥೆಯ ನೀತಿ, ಅತಿ ಆಸೆ ಗತಿ ಕೇಡು. ಯಾರೇ ಆಗಲಿ ಫ್ರೆಂಡ್, ಅತಿ ಆಸೆನ ಮಾಡೋಕ್ಕೋಗ್ಬಾರ್ದು. ದೇವರು ನಮಗೆ ಎಷ್ಟು ಕೊಟ್ಟಿರ್ತಾನೋ ಅದರಲ್ಲೇ ತೃಪ್ತಿ ಪಡಬೇಕು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ನಮ್ಮ ಹಿರಿಯರು ಆಗಲೇ ಹೇಳಿದ್ದಾರೆ. ಈ ಕಥೆಯ ನೀತಿ ಅತಿ ಆಸೆ ಗತಿ ಕೇಡು ಫ್ರೆಂಡ್. ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friend. Thank you for watching friend.